ಭತ್ತ ಬೆಳೆದ ಜನರು ಕ್ಯೂ ನಿಲ್ತಾರೆ. ಸಕ್ಕರೆಯನ್ನು ಉತ್ಪಾದನೆ ಮಾಡಬೇಕಾದಂಥ ಕಾರ್ಖಾನೆ ಒಂದು ಟನ್ ಕಬ್ಬು ಹಾಕಿದ್ರೆ ನೂರು ಟನ್ ಕಬ್ಬನ್ನ ಒಂದು ವರ್ಷಕ್ಕೆ ಬೆಳೆದಂಥ ರೈತ ಕಾರ್ಖಾನೆಯವ್ರ ಮುಂದೆ ಭಿಕ್ಷೆ ಬೇಡಕ್ಕೆ ನಿಲ್ತಾನೆ. ನಿಲ್ಲಬೇಕಾದವ್ರು ಯಾರು? ಕಾರ್ಖಾನೆಯವರು, ರೈಸ್ ಮಿಲ್ ಅವರು ನಮ್ಮ ಹತ್ರ ಭಿಕ್ಷೆ ಬೇಡಬೇಕಾಗಿತ್ತು. ವಿಧಾನಸೌಧದಲ್ಲಿ, ತಾಲೂಕು ಆಫೀಸಲ್ಲಿ ಕೆಲಸ ಮಾಡಿದಂಥ ಜನ ರೈತರ ಹತ್ರ ಅನ್ನಕ್ಕಾಗಿ, ಆಹಾರಕ್ಕಾಗಿ ಭಿಕ್ಷೆ ಬೇಡಬೇಕಾಗಿತ್ತು. ಅದಕ್ಕೆಲ್ಲ ಕಾರಣ ಏನು ಅಂದರೆ ನಮ್ಮಲ್ಲಿರ್ತಕ್ಕಂಥ ಅಸಂಘಟಿತ ವರ್ಗ ಮತ್ತು ಅವೈಜ್ಞಾನಿಕ ನೀತಿ, ಸರ್ಕಾರಗಳ ದಬ್ಬಾಳಿಕೆ, ಅಧಿಕಾರಿಗಳ ದೌರ್ಜನ್ಯ. ಇದನ್ನು ಹೋಗ್ಲಾಡ್ಸೋಕ್ಕೆ ಒಂದೇ ಒಂದಿರೋದಂದ್ರೆ ನಾವು ಜಾಗೃತರಾಗಬೇಕು. ಮೊದಲನೇದೇನು ಅಂದರೆ ಆ ಹಣ್ಣು, ಹೂವು, ತರಕಾರಿ ಬೆಳೀತಾರಲ್ಲ, ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಬೆಂಬಲ ಬೆಲೆಯನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಘೋಷಣೆ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲು, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಬತ್ತಕಾಯಿ ಇಪ್ಪತ್ತು ರೂಪಾಯಿ ಖರೀದಿ ಮಾಡ್ತೀನಿ, ಮೂಲಂಗಿನ ಇಪ್ಪತ್ತು ರೂಪಾಯಿ ಖರೀದಿ ಮಾಡ್ತೀನಿ, ಸೊಪ್ಪನ್ನ ಒಂದು ಕೆ ಜಿನ ನೂರು ರೂಪಾಯಿ ಖರೀದಿ ಮಾಡ್ತೀನಿ ಅಂತ ಯಾವಾಗ ನಾವು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀವಿ, ಆವಾಗ ನಾವು ಖರ್ಚನ್ನ ಅಂದರೆ ಉತ್ಪಾದನಾ ವೆಚ್ಚವನ್ನು ತಗ್ಗಿಸಿ ನಾವು ಆ ಮೌಲ್ಯ ಆಧಾರಿತವಾಗಿ ಲಾಭಾಂಶವನ್ನು ಕಾಣ್ಬೋದು. ಎರಡು ದಿನಕ್ಕೆ ನೂರು ರೂಪಾಯಿ ಇರುತ್ತೆ ಟೊಮೊಟೊ, ಒಂದು ದಿನಕ್ಕೆ ಕೋಸು ನೂರು ರೂಪಾಯಿ ಇರುತ್ತೆ, ಇನ್ನೊಂದು ದಿನಕ್ಕೆ ಐದು ರೂಪಾಯಿ ಬರ್ತದೆ, ಹತ್ತು ರೂಪಾಯಿ ಬರುತ್ತೆ. ಕೇವಲ ಹದಿನೈದು ದಿನಕ್ಕೊಂದ್ಸಾರಿ ಎ ಪಿ ಎಂ ಸಿ ಒಳಗೆ ಆ ಆ ಚೆಲ್ಲಾಟಗಳ ಮಧ್ಯದಲ್ಲಿ, ಬೆಲೆಗಳ ಮಧ್ಯದಲ್ಲಿ ನಮ್ಮ ಕುಟುಂಬಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಆಗುದಿಲ್ಲ. ನಮಗೆ ನಷ್ಟ ಹೆಂಗೆ ಬರ್ತದೆ ಅಂದರೆ ಡಿ ಎ ಪಿ ಕಂಪಲ್ಸರಿ ಸಾವಿರದ ಇನ್ನೂರೈವತ್ತು ಮುನ್ನೂರು ರೂಪಾಯಿ, ಯೂರಿಯಾ ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ರೂಪಾಯಿ ಇರುತ್ತೆ. ಹಂಗೆ ನಮ್ಮ ಮೌಲ್ಯ ಆಧಾರಿತವಾಗಿ ಹೂವು, ಹಣ್ಣು, ತರಕಾರಿಗಳಿಗೆ ಸಂಪೂರ್ಣವಾಗಿ ಬೆಂಬಲ ಬೆಲೆ ಘೋಷಣೆ ಆದರೆ ನಮ್ಮ ಅರ್ಧ ಸಮಸ್ಯೆಯನ್ನು, ಬಿಕ್ಕಟ್ಟನ್ನು ನಾವು ತರಕಾರಿ, ಹೂವು ಬೆಳೀತಕ್ಕಂಥವ್ರು ಮತ್ತು ಹಣ್ಣು ಬೆಳೀತಕ್ಕಂಥವ್ರು ಅರ್ಧ ಸಮಸ್ಯೆಯನ್ನು ಬಗೆಹರಿಸ್ಬೋದು. ಇನ್ನು ಅರ್ಧ ಎಲ್ಲಿದೆ ಕಬ್ಬುಂದು? ಕಬ್ಬುಂದು ನಾನು ಅವತ್ತಿಂದನೂ ಸುಮಾರು ನಾನು ಹೋರಾಟಕ್ಕೆ ಬಂದು ಹತ್ತು ವರ್ಷದಿಂದ ಇದು ಗೊತ್ತಾದ ಮೇಲೆ ಕಟಿಂಗ್ ಅಂಡ್ ಟ್ರಾನ್ಸ್ಫರ್ ಚಾರ್ಜನ್ನ ಸಂಪೂರ್ಣವಾಗಿ ಇಡೀ ಭಾರತ ದೇಶದಲ್ಲಿ ಸರ್ಕಾರ ಮತ್ತು ಕಂಪನಿಯ ಮಾಲೀಕರು ಹೊರತು.